ಹಲೋ ಸ್ನೇಹಿತರೆ, welcome back to Malnadu All in One YouTube channel. ನಾವು ಯಾವುದೇ ಕೆಲಸ ಕಾರ್ಯಗಳನ್ನು ಪ್ರಾರಂಭಿಸುವ ಮೊದಲು ವಿಘ್ನ ನಿವಾರಕನಾದ ಶ್ರೀ ಗಣಪತಿಯನ್ನು ಪೂಜಿಸುವುದು ನಮ್ಮ ಸಂಪ್ರದಾಯವಾಗಿದೆ. ಹಾಗೆಯೇ ಶಾಲೆಗಳಲ್ಲಿ ಪರೀಕ್ಷೆಯನ್ನು ಬರೆಯುವ ಮುನ್ನ ಮಕ್ಕಳಿಗೆ ವಿದ್ಯಾದೇವತೆಯಾದ ಸರಸ್ವತಿಯನ್ನು ಪೂಜಿಸಿ, ವಿದ್ಯಾದೇವತೆಯ ಕೃಪೆಗೆ ಪಾತ್ರರಾಗಿಸಿ ಮಕ್ಕಳನ್ನು ಪರೀಕ್ಷೆಗೆ ಸಿದ್ಧಗೊಳಿಸುವುದು ಹಿಂದಿನಿಂದಲೂ ನಡೆದು ಬಂದ ಪದ್ಧತಿಯಾಗಿರುತ್ತದೆ. ಹಾಗೆಯೇ ಈ ಶಾಲೆಯಲ್ಲಿ ಈ ದಿನ ವಿದ್ಯಾದೇವತೆಯಾದ ಸರಸ್ವತಿಯನ್ನು ಪೂಜಿಸುವ ಕ್ರಮ ಈ ರೀತಿ ಇದೆ. ಸರಸ್ವತಿ ಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ನೇ ಸದಾ ಎಂದು ದೇವರನ್ನು ಬೇಡುತ್ತಾ ಈ ಮಕ್ಕಳು ವಿದ್ಯಾದೇವತೆಯಾದ ಸರಸ್ವತಿಯನ್ನು ಪೂಜಿಸುವ ವೈಖರಿ ಇದಾಗಿರುತ್ತದೆ. ವಿದ್ಯಾದೇವತೆಯಾದ ಸರಸ್ವತಿಯ ಪೂಜೆಯ ಜೊತೆಗೆ 7ನೇ ತರಗತಿಯ ಮಕ್ಕಳ ಬೀಳ್ಕೊಡುಗೆಯ ಸಮಾರಂಭವನ್ನು ಈ ಶಾಲೆಯವರು ಹಮ್ಮಿಕೊಂಡಿರುತ್ತಾರೆ. ತುಂಬ ವಿಜೃಂಭಣೆಯಿಂದ ಈ ಸಮಾರಂಭವನ್ನು 7ನೇ ತರಗತಿಯಲ್ಲಿ ಉತ್ತಮ ಫಲಿತಾಂಶವು ಬರಲಿ, ನಮ್ಮ ಶಾಲೆಗೆ ಕೀರ್ತಿಯನ್ನು ತರಲಿ, ಎಲ್ಲ ಮಕ್ಕಳಿಗೂ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ವಿದ್ಯಾ ಸರಸ್ವತಿಯು ವಿದ್ಯೆಯನ್ನು ನೀಡಲಿ ಎಂದು ಎಲ್ಲರೂ ಪ್ರಾರ್ಥಿಸಿಕೊಂಡು ಈ ಪೂಜೆಯನ್ನು ಮಾಡುತ್ತಿದ್ದಾರೆ ಸ್ನೇಹಿತರೆ. ಮೊದಲಿಗೆ ತಾಯಿ ಸರಸ್ವತಿಯ ಪೂಜೆ ಪ್ರಾರಂಭವಾಗುತ್ತದೆ. ಮಕ್ಕಳಿಂದ ಸರಸ್ವತಿಯ ಪೂಜೆಯನ್ನು ಮಾಡಿಸಲಾಗುತ್ತದೆ. ನಂತರ ಪ್ರಸಾದ ವಿನಿಯೋಗವಾಗುತ್ತದೆ. ಅದಾದ ನಂತರ ಮಕ್ಕಳು 1ರಿಂದ 7ನೇ ತರಗತಿಯವರೆಗೆ ನಾವು ಕಲಿತ ಶಾಲೆಯ ಬಗ್ಗೆ ತಮ್ಮ ಅನಿಸಿಕೆಯನ್ನು ತುಂಬ ಸುಂದರವಾಗಿ ಹೇಳುತ್ತಾರೆ. ಇಲ್ಲಿಯ ಶಾಲೆಯ ಶಿಕ್ಷಕರು ಹಿತನುಡಿಗಳನ್ನು ನುಡಿದಿರುತ್ತಾರೆ. ಮಕ್ಕಳೇ, ನಿಮ್ಮ ಭವಿಷ್ಯವು ಉಜ್ವಲವಾಗಿರಲಿ, ನಿಮ್ಮ ವಿದ್ಯಾಭ್ಯಾಸವು ಉತ್ತಮವಾಗಿ ನಡೆಯಲಿ, ಸತ್ಪ್ರಜೆಯಾಗಿ ನಮ್ಮ ಶಾಲೆಗೆ ಮತ್ತು ನಿಮ್ಮ ಊರಿಗೆ ನೀವು ಕೀರ್ತಿ ತರುವಂಥ ವಿದ್ಯಾರ್ಥಿಯಾಗಿ ಎಂದು ಮಕ್ಕಳಿಗೆ ಕಿವಿಮಾತನ್ನು ಹೇಳಿರುತ್ತಾರೆ. ಹಾಗೆಯೇ ಈ ಶಾಲೆಯ SDMCಯ ಅಧ್ಯಕ್ಷರು ಮತ್ತು ಸದಸ್ಯರು ಮಾತಾಡಿ, ಮಕ್ಕಳೇ, ನಿಮ್ಮ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ನಾವು ಸದಾ ಸಿದ್ಧ, ಯಾವತ್ತಿಗೂ ಶಾಲೆಯನ್ನು ಬಿಡದಿರಿ, ನೀವೆಲ್ಲರೂ ನಮ್ಮ ಊರಿನ ಹೆಮ್ಮೆಯ ಮಕ್ಕಳು, ಹೆಮ್ಮೆ ತರುವಂಥ ಕೆಲಸ ಮಾಡಿ, ಹೆಚ್ಚಿನ ವಿದ್ಯಾಭ್ಯಾಸವನ್ನು ಮಾಡಿ, ನಮ್ಮ ಸಹಕಾರ ನಿಮಗೆ ಎಂದು. ಹಿಂದಿನಂತೆ ಈಗ ಯಾವ ಮಕ್ಕಳಿಗೂ ಓದಲು ಕಷ್ಟವಿಲ್ಲ. ಕಷ್ಟ ಎಂದರೆ ಅವರ ಬೇಜವಾಬ್ದಾರಿತನವೇ ಅವರನ್ನು ಕಷ್ಟದ ಕೂಪಕ್ಕೆ ದೂಡುತ್ತದೆ. ಶಾಲೆಯಲ್ಲಿ ಕಲಿತ ಪಾಠವನ್ನು ಮನೆಗೆ ಬಂದು ಓದದಿರುವುದು, ಸರಿಯಾದ ಸಮಯಕ್ಕೆ ಉಪಾಧ್ಯಾಯರು ಹೇಳಿದ ಕೆಲಸವನ್ನು, ಮನೆಯ ಕೆಲಸವನ್ನು ಮಾಡದೇ. ಸರ್ಕಾರಿ ಶಾಲೆಯಲ್ಲಿ ಓದುವ ಮಕ್ಕಳಿಗೆ ಅನೇಕ ಯೋಜನೆಗಳನ್ನು ಸರ್ಕಾರವು ಹಮ್ಮಿಕೊಂಡಿರುತ್ತದೆ. ಮೊದಲನೆಯದು ಕ್ಷೀರಭಾಗ್ಯ ಯೋಜನೆ, ಬಿಸಿಯೂಟ ಯೋಜನೆ, ಪುಷ್ಟಿ ಯೋಜನೆ, ಇನ್ನೂ ಅನೇಕ ಯೋಜನೆಗಳನ್ನು ಹಮ್ಮಿಕೊಂಡು ಅನುಷ್ಠಾನಗೊಳಿಸುತ್ತಿದೆ. ಇಷ್ಟೆಲ್ಲ ಸವಲತ್ತುಗಳು ಸರ್ಕಾರದಿಂದ ದೊರೆಯುತ್ತಿದ್ದರೂ ಪೋಷಕರು ಮಕ್ಕಳನ್ನು ಸರ್ಕಾರಿ ಶಾಲೆಗಳಿಗೆ ಯಾಕೆ ಕಳಿಸುತ್ತಿಲ್ಲ? ಪ್ರಜ್ಞಾವಂತರಾದ ನಾವು ಇದನ್ನು ಚರ್ಚಿಸಬೇಕಿದೆ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಇಂದು ಮುಗಿಸುತ್ತಿದ್ದೇನೆ. ಇಲ್ಲಿವರೆಗೂ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ವಂದನೆಗಳು. ಮುಂದಿನ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.